ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ರಾಮೋಜಿ ಫಿಲಮ್ ಸಿಟಿಗೆ ಹೋಗ್ತಾ ಇದ್ದೀವಿ. ಹೈದ್ರಾಬಾದಲ್ಲಿದೆ ಇದು. ಒಟ್ಟು ಎರಡು ಸಾವಿರದ ಎಕರೆ ಜಾಗದಲ್ಲಿ ಕಟ್ಸಿದ್ದಾರೆ ಇದು. Guinness world record, world's largest film city complex ಅಂತ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಮೋಜಿರಾವು ಇದನ್ನು ಕಟ್ಸಿರೋದು.
ಬಳ್ಳಿ ಇರಪ್ಪ.
ಅಂದರೆ ಇಲ್ಲಿ ಇಷ್ಟು ಜಾಗ ತೊಗೊಂಡು ಇಲ್ಲಿ ಫಿಲಮ್ ಸಿಟಿ ಮಾಡಿದ್ದಾರೆ.
ಏ ನಾನೆಲ್ಲ ಇರ್ತೀನಪ್ಪ, ನಾನೆಲ್ಲ ಇರ್ತೀನ.
ಇದು ವರ್ಷಕ್ಕೆ ಒಂದು ಹದಿನೈದು ಲಕ್ಷ ಜನ ವಿಸಿಟ್ ಕೊಡ್ತಾರೆ. ಎಲ್ಲ ಫಿಲಮ್ ಸೆಟ್ಸ್ಗಳು, ಆರ್ಟಿಫಿಷಿಯಲ್ ಸೆಟ್ಸು, ಮತ್ತು ಇದು ಕೆಲವೊಂದು ನ್ಯಾಚುರಲ್ಲು ಏನು ಗಾರ್ಡನ್ಸು, ಫಾರೆಸ್ಟು ಸೆಟ್ಟಿಂಗ್ಸು ಎಲ್ಲ ಇದ್ದಾವೆ. ನೋಡಿ, ಇದೇ ಮೈನ್ ಎಂಟ್ರಿ. ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ. ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡು ಆಮೇಲೆ ಎಂಟ್ರಿ ಕೊಡಬೇಕು. ಒಬ್ರಿಗೆ ಸಾವಿರದ ನಾನ್ನೂರೈವತ್ತು ರೂಪಾಯಿ ಪ್ಲಸ್ಸು ಟ್ಯಾಕ್ಸು, ಅಂದರೆ ಒಂದು ಸಾವಿರದ ಏಳ್ನೂರು ಅಂತ ಇಟ್ಕೊಳ್ಳಿ. ಬೆಳಗ್ಗೆ ಒಂಬತ್ತುವರೆಯಿಂದ ಐದು ಗಂಟೆ ತನಕ ಎಂಟ್ರಿ ಇರುತ್ತೆ. ಮಕ್ಕಳಿಗೆ ಸಾವಿರದ ಇನ್ನೂರ ನಲ್ವತ್ತಾಗುತ್ತೆ ಪ್ಲಸ್ಸು ಟ್ಯಾಕ್ಸು. ನೋಡಿ, ಇದೇ ಟಿಕೆಟ್ ಕೌಂಟ್ರು. ಈ ಕಡೆ ಕ್ಯೂ ಆರ್ ಕೋಡ್ಸ್ ಹಾಕಿದ್ದಾರೆ, ಆನ್ಲೈನು ಅಲ್ಲೂ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇಲ್ಲೆಲ್ಲ ಅದು ಬ್ರೋಚರ್ಸ್ ಇಟ್ಟಿದ್ದಾರೆ, ಫಿಲಮ್ ಸಿಟಿಲಿ ಏನೇನು ನೋಡ್ಬೋದು ಅಂತ. ಇದು ನಾವು ಕೊಡೋ ದುಡ್ಡು ಇನ್ಕ್ಲೂಡಿಂಗು ಎಲ್ಲ ಬಸ್ ಎಲ್ಲ, ಅಂದರೆ ಪ್ರೈವೇಟ್ ವೆಹಿಕಲ್ ಒಳಗೆ ಬಿಡೋಲ್ಲ. ಇದು ಏನು ಟಿಕೆಟ್ ತೊಗೊತೀವಿ, ಆ ಟಿಕೆಟ್ ತೊಗೊಂಡು ಒಳಗೆ ಹೋದರೆ ಸ್ಟಾರ್ಟಿಂಗು ಎಂಟ್ರಿ ಪಾಯಿಂಟಿಂದ ಬಸ್ಗಳು ಕರ್ಕೊಂಡೋಗ್ತವೆ. ಅಂದರೆ ಲೈನಕ್ಕೆ ಬಸ್ಸು ನಿಂತಿರ್ತವೆ. ಜನ ಬಂದಂಗೆ ಬಂದಂಗೆ ಒಂದೊಂದು ಬಸ್ಸಲ್ಲಿ ಕಳಿಸ್ತಾ ಇರ್ತಾರೆ. ಆ ಬಸ್ಸು ಹೆಂಗಂದರೆ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟ್ ತನಕ ಒಂದು ಬಸ್ಸು ಬಿಡುತ್ತೆ, ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಬಸ್ಸು ಕರ್ಕೊಂಡೋಗ್ತದೆ.
ಸೊ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಒಂದು ಬಸ್ಸು, ಅಲ್ಲಿ ಇಲ್ಲಿಂದ ಪಿಕಪ್ ಮಾಡಿ ಅಲ್ಲಿ ಡ್ರಾಪ್ ಮಾಡ್ತಾರೆ. ಆಮೇಲೆ ಅಲ್ಲಿಂದ ನೀವೆಲ್ಲ ಅಲ್ಲಿ ನೋಡ್ಕೊಂಡು ಬಂದಮೇಲೆ ಎಕ್ಸಿಟ್ ಆಗಿದ ತಕ್ಷಣ ಅಲ್ಲಿ ಬೇರೆ ಇನ್ನೂ ಬಸ್ ನಿಂತಿರ್ತವೆ, ಅದರಲ್ಲಿ ಯಾವ್ದಾರು ಹತ್ಕೊಂಡ್ರೆ ಅಲ್ಲಿಂದ ಮತ್ತೆ ಇನ್ನೊಂದು ಬ ಸ್ಪಾಟಿಗೆ ಕರ್ಕೊಂಡೋಗ್ತಾರೆ. ಆ ಥರ ಸೆಟಪ್ಪು ನೋಡಿ. ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಿಂದ ಬಸ್ಗಳೆಲ್ಲ ಅಲ್ಲಿ ನಿಂತಿದ್ದಾವೆ ನೋಡಿ. ನೋಡಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ, ನೆಕ್ಸ್ಟು ಬಸ್ಸು ಬರುತ್ತೆ ಈಗ. ಅಂದರೆ ಒಂದು ಬಸ್ ತುಂಬಿದ ತಕ್ಷಣ ಇನ್ನೊಂದು ಬಸ್ಸು ಅಲ್ಲೇ ಇರುತ್ತೆ, ಇಮಿಡಿಯೇಟ್ ಬರ್ತವೆ. ಈಗ ನಮಗೆ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲಿಗೆ, ಮೈನು ಫಸ್ಟು ಸ್ಟಾರ್ಟಿಂಗ್ ಪಾಯಿಂಟ್ ತನಕ ಕರ್ಕೊಂಡು ಹೋಗ್ತಾರೆ. ಅಂದರೆ ಈ ಟಿಕೆಟ್ ಕೌಂಟ್ರಿಂದ ಅಲ್ಲಿ ಮೈನು ಪಾಯಿಂಟ್ಗೆ ಹೋಗೋದಕ್ಕೆ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ದೂರ ಇದೆ. ನೋಡಿ ಹೋಗೋ ದಾರಿ ಈ ಥರ ಇದೆ. ಫುಲ್ ಎಲ್ಲ ಆ ಕಡೆ ನೋಡಿ ಬೆಟ್ಟ ಗುಡ್ಡ ಎಲ್ಲ ಕಾಣ್ತಿದ್ದಾವೆ. ಅಲ್ಲೆಲ್ಲ ಸೆಟ್ಸು, ಫಿಲಮ್ ಸೆಟ್ ಹಾಕಿದ್ದಾರೆ. ಅಂದರೆ ಒಂದು ದೇವಸ್ಥಾನದ ಸೆಟ್ ಇದೆ, ಅದು ಇದರಲ್ಲಿ ಯಾವುದದು ಶಾರುಖ್ ಖಾನ್ದೊಂದು ಫಿಲಮ್ ಇತ್ತಲ್ಲ, ಚೆನ್ನೈ ಎಕ್ಸ್ಪ್ರೆಸ್ಸಲ್ಲಿ ದೀಪಿಕಾ ಪಡ್ಕೊಣಗೆ ಎತ್ಕೊಂಡು ಮೇಲೆ ಹೋಗ್ತಾರಲ್ಲ ದೇವಸ್ಥಾನಕ್ಕೆ, ಅದು ಸೆಟ್ಟೆಲ್ಲ ಅಲ್ಲಿ ಹಾಕಿದ್ದಾರೆ. ಅಂದರೆ ಇಲ್ಲೇ ಶೂಟಿಂಗ್ ಮಾಡಿರೋದು. ಇದು ಫುಲ್ಲು ಜಾಗ ಫಾರೆಸ್ಟ್ ಏರಿಯಾ ಇತ್ತಂತೆ. ಫಾರೆಸ್ಟ್ ಏರಿಯಾಸು ಅದೆಲ್ಲ ತೊಗೊಂಡು ಇಲ್ಲಿ ಡೆವಲಪ್ ಮಾಡಿರೋದು ಅವರು, ಸೆಟ್ ಹಾಕಿರೋದು. ಮತ್ತು ಫಾರೆಸ್ಟು ಅಲ್ಲಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಒಂದು ಫುಲ್ ಡೇ ಬೇಕು ಎಲ್ಲ ನೋಡ್ಕೊಂಬರ್ಬೇಕಂದ್ರೆ. ನಾವು ಹತ್ತುವರೆಗೆ ಬಂದಿದ್ದೀವಿ, ಈಗ ಹತ್ತುವರೆಗೆ ಎಂಟ್ರಿ ಹಾಕಿದ್ದೀವಿ. ಸೊ ಸಂಜೆ ಒಂದು ಆರೂವರೆ ಏಳು ಆಗ್ಬೋದು ಹೊರಗೆ ಬರೋಕ್ಕೆ. Full apartment, blocks, hotels, railway station, airport, ಆ ಥರ ಎಲ್ಲ ಸೆಟ್ಟು ಇದ್ದಾವೆ. ಅವೆಲ್ಲ ಸುಮಾರು ಫಿಲಮಲ್ಲಿ ತೆಗ್ದಿದ್ದಾರೆ. ಅಂದರೆ ರೈಲ್ವೆ ಪ್ಲಾಟ್ಫಾರ್ಮ್ದು ಸೆಟ್ ಇದೆ, ಅಲ್ಲಿ ಸುಮಾರು ಫಿಲಮ್ಮು ಶೂಟಿಂಗ್ ಮಾಡ್ಕೊಂಡಿದ್ದಾರೆ. ಏರ್ಪೋರ್ಟು ಅಷ್ಟೆ. ಹೋಗ್ತಾ ಸೆಟ್ಗಳು ಕಾಣ್ತಾವೆ, ನೋಡ್ತಾ ಬನ್ನಿ. ಯಾವ್ಯಾವ ಫಿಲಮಲ್ಲಿ ನೀವು ನೋಡಿರ್ತೀರ ಕಮೆಂಟ್ಸಲ್ಲಿ ಹಾಕಿ.
ನೋಡಿ, ಇದು ಇನ್ನೂ ಎಂಟ್ರಿ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀವಿ. ಈ ಕಡೆ ಒಂದು ಕೆರೆ ಇದೆ ನೋಡಿ, ನ್ಯಾಚುರಲ್ ಕೆರೆ ಅದು. ಒಟ್ಟು ಒಂದು ದಿನಕ್ಕೆ ಹದಿನೈದು ಸೈಮಲ್ಟೇನಿಯಸ್ ಆಗಿ ಫಿಲಮ್ ಶೂಟ್ ಮಾಡ್ಬೋದಂತೆ, ಅಷ್ಟು ಫೆಸಿಲಿಟಿ ಇದೆ. ನೋಡಿ, ಇಲ್ಲೊಂದು ಸೆಟ್ ಇದೆ, ಎಲ್ಲ ನ್ಯಾಚುರಲ್ ಥರನೇ ಕಾಣುತ್ತೆ ನೋಡಿ ಎಲ್ಲ. ಮತ್ತು ಬಾಹುಬಲಿ ಸೆಟ್ಟು ಇಲ್ಲೇ ರಾಮೋಜಿ ಫಿಲಮ್ ಸಿಟಿಲೇ ಹಾಕಿರೋದು. ಅದರದ್ದು ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಇದು ಫುಲ್ಲು ವಿಡಿಯೋಕ್ಕೆ ಒಂದು ನಾಲ್ಕೈದು ಪಾರ್ಟ್ ಮಾಡಬೇಕು, ಅಷ್ಟು ವಿಡಿಯೋ ಇದೆ. ಇದು ಮೊದಲನೇ ಪಾರ್ಟು ನೋಡಿ. ಇದೊಂದು ಸೆಟ್ಟು ನೋಡಿ, ಅದು ಆ ಬಿಲ್ಡಿಂಗು ಫುಲ್ಲು ದೊಡ್ಡ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಥರ ಮಾಡಿದ್ದಾರೆ. ಇವೆಲ್ಲ ಬಂಗ್ಲೆ ಸೆಟ್ಗಳು. ಇದು ನೋಡಿ ಒಂಥರ ಹಾಸ್ಪಿಟ್ಲು ಟೈಪ್ ಯೂಸ್ ಮಾಡ್ಬೋದು. ಈ ಸೈಡೆಲ್ಲ ಗಾರ್ಡನ್ ಸೆಟ್ಗಳು ಹಾಕಿದ್ದಾರೆ ನೋಡಿ. ಇದು ಫೌಂಟೇನ್ ನೋಡಿ, ಇದು ಸುಮಾರು ಫಿಲಮಲ್ಲಿ ಇಲ್ಲಿ ಹಾಡೆಲ್ಲ ಶೂಟ್ ಮಾಡಿದ್ದಾರೆ. ಅವ್ರು ರಾಮೋಜಿರಾವು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನಿಸಿದ್ದು. ಫೇಮಸ್ ಫಿಲಮ್ ಪ್ರೊಡ್ಯೂಸರು ಮತ್ತು business man. E T V network ಇದೆಯಲ್ಲ, ಅದೆಲ್ಲ ಅವ್ರದ್ದೇ. ಮತ್ತು Eenadu news paper, Usha Kiran movies production ಎಲ್ಲ ರಾಮೋಜಿರಾವ್ ಅವ್ರದ್ದು.
ಈಗ ರೀಸೆಂಟಾಗೇ ತೀರ್ಕೊಂಡ್ರು ಅವರು. ನೋಡಿ, ಅವ್ರದ್ದು ಕಲ್ಪನೆ ಇವೆಲ್ಲ ಫಿಲಮ್ ಸಿಟಿ ಮಾಡಿರೋದು. ಹಾಲಿವುಡ್ಡು ಸ್ಟುಡಿಯೋಸ್ ನೋಡ್ಕೊಂಬಂದು ಆಮೇಲೆ ಇಲ್ಲಿ ಅದೇ ಐಡಿಯಾ ಹಾಕಿ ಇಲ್ಲಿ ದೊಡ್ಡ ಫಿಲಮ್ ಸಿಟಿ ಮಾಡಿದ್ದಾರೆ. ಗಿನ್ನಿಸ್ ವರ್ಲ್ಡ್ ರೆಕಾರ್ಡಿಗೆ ಸೇರ್ಕೊಂಡಿದೆ. ಆಲ್ರೆಡಿ ಎದುರುಗಡೆ ದಿಲ್ಸೆ ಅಂತ ಇದೆ, ಅದು ರೆಸ್ಟೋರೆಂಟು. ಸೊ ಇದು ಸ್ಟಾರ್ಟಿಂಗ್ ಪಾಯಿಂಟು. ಇಲ್ಲಿ ಕರ್ಕೊಂಬರ್ತಾರೆ, ಅಲ್ಲಿ ಆ ಟಿಕೆಟ್ ಕೌಂಟ್ರಿಂದ ಇಲ್ಲಿ ಕರ್ಕೊಂಬಂದು ಬಿಡ್ತಾರೆ. ನೋಡಿ, ಆ ಕಡೆ ಎರಡು ಬಸ್ ನಿಂತಿದ್ದೀವಲ್ಲ ರೆಡ್ ಕಲರು, ಇಲ್ಲಿ ಇಳಿದ್ಬಿಟ್ಟು ಅವು ಕತ್ಕೊಂಡು ಹೋಗ್ಬೇಕು. ನೆಕ್ಸ್ಟ್ ಡೆಸ್ಟಿನೇಷನ್ ಅವು ಕರ್ಕೊಂಡು ಹೋಗ್ತವೆ. ಸೊ ಇಲ್ಲಿ ಬೇಕಾದ್ರೆ ನೀವು ರೆಸ್ಟೋರೆಂಟಲ್ಲಿ ಏನಾರ ಊಟ ಮಾಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಆಮೇಲೆ ಹೋಗಿ ಬಸ್ ಹತ್ಕೋಬೋದು. ಬಸ್ಸು ಬ ಲೈನಕ್ಕೆ ಬರ್ತಾ ಇರ್ತವೆ. ನೋಡಿ, ಅಲ್ಲಿ ಒಂದು ಎರಡೋ ಮೂರೋ ನಿಂತಿದ್ದಾವೆ. ಸೊ ನಾವು ಡ್ರಾಪ್ ಆಗಿದ ತಕ್ಷಣ ಅಲ್ಲಿ ಹೋಗಿ ಹತ್ಕೊಂಡು ನೆಕ್ಸ್ಟು ಅಲ್ಲಿಂದ ಕರ್ಕೊಂಡೋಗ್ತಾರೆ. ಒಬ್ಬರು ಗೈಡ್ ಇರ್ತಾರೆ, ಹೋಗೋ ದಾರೀಲಿ ಹೇಳ್ತಾರೆ ಯಾವ ಸೆಟ್ಟು ಯಾವ ಫಿಲಮ್ಮು ಶೂಟಿಂಗು ನಡೆಸಿದ್ರು ಅಂತ. ಇಲ್ಲಿ ಸ್ವಲ್ಪ ರೆಸ್ಟಿಂಗಿಗೆಲ್ಲ ಜಾಗ ಇದೆ. ಮಕ್ಕಳು ಆಟದ ಏರಿಯಾ ಎಲ್ಲ ಇಲ್ಲಿದ್ದಾವೆ, ಅಮ್ಯೂಸ್ಮೆಂಟ್ ಪಾರ್ಕ್ ಥರ. ನೋಡಿ, ಇದು ಹತ್ತಿದ್ದೀವಿ ಈಗ. ಮುಂದೆ ನೆಕ್ಸ್ಟು ಪಾರ್ಟಲ್ಲಿ ಮುಂದಿಂದು ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.